ದಶಮಾನೋತ್ಸವ ಹಾಗೂ ರೈತ ಸಂಘದ ಎರಡನೇ ವರ್ಷದ ಸಂಭ್ರಮಾಚರಣೆ. ದಾಬಸ್ಪೇಟೆಯ ವಾಯ್ಸ್ ಪತ್ರಿಕೆಯ ದಶಮಾನೋತ್ಸವ. ರಾಜೇಶ್ ಮಾಲೀಕತ್ವದ ದಾಬಸ್ಪೇಟೆಯ ವಾಯ್ಸ್ ಪತ್ರಿಕೆ ಕಾರ್ಯಕ್ರಮದಲ್ಲಿ ನಿವೃತ್ತ ನ್ಯಾಯಾಧೀಶರು, ಮಾಜಿ ಸಚಿವರು ಸೇರಿದಂತೆ ಹಲವು ಗಣ್ಯರು ಕಾರ್ಯಕ್ರಮಕ್ಕೆ ಚಾಲನೆ. ದೀಪ ಬೆಳಗುವುದರ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದ ಗಣ್ಯರು. ಇನ್ನು ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರರ ಸಂಘದ ಎರಡನೇ ವರ್ಷದ ಸಂಭ್ರಮ ಹಾಗೂ ಪತ್ರಿಕೆಯ ದಶಮಾನೋತ್ಸವ ಕಾರ್ಯಕ್ರಮದ ಅಧ್ಯಕ್ಷತೆ ಡಾಕ್ಟರ್ ಬಾಬಾ ಸಾಹೇಬ್ ಜಿಂದಾಲ್ಕರ್, ನಿವೃತ್ತ ನ್ಯಾಯಾಧೀಶರು.
ಅದ್ಭುತ ಕಾರ್ಯಕ್ರಮ. ದಾಬಸ್ಪೇಟೆ ವಾಯ್ಸು ಹತ್ತು ವರ್ಷಗಳ ಕಾಲ ಈ ಈ ಕ್ಷೇತ್ರದ ಜನರ ಧ್ವನಿಯಾಗಿ ಕೆಲಸ ಮಾಡ್ತಾ ಇದೆ. ಈ ಸ್ಥಳೀಯ ಸಮಸ್ಯೆಗಳ ಅನ್ನ ಸ್ಥಳೀಯ ಸಮಸ್ಯೆಗಳ ಬಗ್ಗೆ ಅದು ಬೆಳಕು ಚೆಲ್ತಾ ಇದೆ. ಈ ಜನರ ಜನರ ಮುಖವಾಣಿಯಾಗಿ ಅದು ಕೆಲಸ ಮಾಡ್ತಾ ಇದೆ. ಆ ಈ ಪತ್ರಿಕೆ ಇನ್ನೂ ಹಲವಾರು ವರ್ಷಗಳ ಕಾಲ ಬದುಕಿ ಅದು ಸುವರ್ಣ ಮಹೋತ್ಸವವನ್ನು ಆಚರಿಸಲಿ ಅಂತ ನಾನು ಈ ಸಂದರ್ಭದಲ್ಲಿ ಈ ಭಾಗದಲ್ಲಿ, ಈ ತಾಲೂಕಿನಲ್ಲಿ ಎಲ್ಲ ಸ್ಥಳೀಯ ಸಮಸ್ಯೆಗಳನ್ನು ಇದು ಪರಿಣಾಮಕಾರಿಯಾಗಿ ಬಿಂಬಿಸ್ತಾ ಇದೆ. ಜನರ ಸಮಸ್ಯೆಗಳನ್ನು ಅದು ಪ್ರತಿನಿಧಿಸ್ತಾ ಇದೆ ಮತ್ತು ಅಧಿಕಾರಿಗಳನ್ನು ಅದು ಅದು ಎಚ್ಚರಿಸ್ತಾ ಇದೆ. ರಾಜಕಾರಣಿಗಳಿಗೂ ಕೂಡ ಅದು ಎಚ್ಚರಿಸ್ತಾ ಇದೆ. ಹೀಗಾಗಿ ಈ ಸ್ಥಳೀಯ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ಈ ಪತ್ರಿಕೆ ಭಾಳ ಪ್ರಬಲವಾಗಿ ಅದು ಕೆಲಸ ಮಾಡಿದೆ ಮತ್ತು ಅದು ಜನರ ಧ್ವನಿಯಾಗಿ ಅದು ಕೆಲಸ ಮಾಡಿದೆ.
ಮೊಹಮ್ಮದ್ ಅಲೀಂ, Chamundi news, Nelamangala.